ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಪೋಸ್ಟ್ ಆಫೀಸ್ ಅಲ್ಲಿ ಸುಮಾರು 20,000 ಒಂದು ಖಾಲಿ ಇರುವಂತಹ ಹುದ್ದೆಗಳಿಗೆ ಇವತ್ತು ನೇರ ನೇಮಕಾತಿ ಮಾಡೋ ಮುಖಾಂತರ ಯಾವುದೇ ರೀತಿಯಿಂದ ಪರೀಕ್ಷೆ ಇಲ್ಲದೇನೆ ನೇರ ನೇಮಕಾತಿ ಮಾಡೋ ಮುಖಾಂತರ ಇವತ್ತು ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ. ಇದಕ್ಕೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು, ಏನೆಲ್ಲ ದಾಖಲೆಗಳು ಬೇಕಾಗತ್ತೆ, ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನುವಂತ ಮಾಹಿತಿಯನ್ನ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ಯಾವ ರೀತಿಯಾಗಿ ಆನ್ಲೈನ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು ಅನ್ನುವಂತಹ ವಿಧಾನವನ್ನ ನಿಮ್ಮ ಮೊಬೈಲ್ ಫೋನ್ ನಲ್ಲೇ ಉಚಿತವಾಗಿ ನೀವೇನ್ ಮಾಡಬಹುದು ಅಂದ್ರೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಮೊದಲಿಗೆ ನೀವೇನ್ ಮಾಡಬೇಕು, ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ಇಲ್ಲಿಂದ ಏನ್ ಸರ್ಚ್ ಮಾಡ್ಬೇಕಪ್ಪ ಅಂದ್ರೆ ಇಂಡಿಯನ್ ಪೋಸ್ಟ್ ಅಂತ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಅಂದ್ರೆ ಜಸ್ಟ್ ನೀವು ಇಂಡಿಯನ್ ಪೋಸ್ಟ್ ಅಂತ ಸರ್ಚ್ ಮಾಡಿದ್ರು ಕೂಡ ನಿಮ್ಗೆ ಈ ರೀತಿಯಾದಂತಹ ಒಂದು ಕೆಲವೊಂದು ಲಿಂಕ್ಗಳು ಕೂಡ ನಿಮ್ಗೆ ಸಿಗ್ತಾ ಇರತ್ತೆ. ಇಲ್ಲಿ GDS online, Indian post online ಅಂತ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಇವತ್ತು ಕರ್ನಾಟಕದಲ್ಲಿ ಯಾವ ಜಿಲ್ಲೆಯಲ್ಲಿ ಯಾವ ಹಳ್ಳಿಯಲ್ಲಿ ಇವತ್ತು ಈ ಒಂದು ಪೋಸ್ಟ್ ಆಫೀಸ್ ನೇರ ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ ಅನ್ನುವಂಥದ್ದನ್ನ ನಾವು ಸಂಪೂರ್ಣವಾಗಿ ನೋಡ್ಕೋಬಹುದು. ಇದಕ್ಕೆ ಹೆಂಗೆ ನೋಡ್ಕೋಬಹುದು ಅಂದ್ರೆ, ಇದರ ಒಂದು ನೋಟಿಫಿಕೇಶನ್ ನೋಡ್ಬೇಕಾಗಿತ್ತು ಅಂದ್ರೆ ಮೊದಲಿಗೆ ಯಾವುದೇ ತರಹದ ನೀವು ಜಾಬ್ಗಳಿಗೆ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಾ ಅಂದ್ರೆ ಇಲ್ಲಿ ಕೆಲವೊಂದಿಷ್ಟು ನೋಟಿಫಿಕೇಶನ್ ಒಂದು ಡೇಟು ಕೂಡ ನಿಮ್ಗೆ ಕಾಣಿಸ್ತಾ ಇರತ್ತೆ, ಕೊನೆಯ ದಿನಾಂಕ ಯಾವಾಗ ಅನ್ನೋದು ಕೂಡ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಮತ್ತೆ ಅದರ ಕೆಳಗಡೆ ನೋಡಬಹುದು, ಇಲ್ಲಿಂದ ನೋಟಿಫಿಕೇಶನ್ ಅಂತ ಕಾಣಿಸ್ತಾ ಇರತ್ತೆ. ಆವಾಗ ನೀವೇನ್ ಮಾಡ್ಬೇಕು, ಈ ಒಂದು ನೋಟಿಫಿಕೇಶನ್ ಕೂಡ ನಿಮ್ಗೆ ಕಾಣಿಸ್ತಾ ಇರತ್ತೆ. ನೋಟಿಫಿಕೇಶನ್ ಮೇಲೆ ಹೋಗಿ ಮೊದಲನೇದಾಗಿರುವಂತಹ ನೋಟಿಫಿಕೇಶನ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ ಸಂಪೂರ್ಣವಾಗಿರುವಂತಹ ಇವತ್ತು ಗ್ರಾಮೀಣ ಡಕ್ ಸೇವಕ GDS ಮತ್ತೆ BPM post ಅಂತ ನಾವು ನೋಡ್ತೀವಿ. ಇವು ಖಾಲಿ ಇರುವಂತಹ ಗ್ರಾಮ ಪಂಚಾಯತಿ ಅಥವಾ ನಿಮ್ಮ ಊರಿನಲ್ಲಿರುವಂತಹ ಇವತ್ತು ಪೋಸ್ಟ್ ಆಫೀಸ್ ಅಲ್ಲಿ ಏನ್ ಕರೆದಿದ್ದಾರೆ ನೇಮಕಾತಿಯನ್ನ, ಒಂದು ಪೋಸ್ಟ್ ಮಾಸ್ಟರ್ ಆಗಿರ್ಬೋದು ಅಥವಾ ಪೋಸ್ಟ್ ಆಫೀಸ್ ಒಂದು ಇವತ್ತು ನಿಮ್ಮ ಊರಿನಲ್ಲಿರುವಂತಹ ಪೋಸ್ಟ್ ಆಫೀಸ್ ಅಲ್ಲಿ ಪೋಸ್ಟ್ ಮಾಸ್ಟರ್ ಆಗಿ ಕೂಡ ನೀವೇನ್ ಮಾಡ್ಬೋದು ಅಂದ್ರೆ ಲೋಕಲ್ ದವರಿಗೆ ಇಲ್ಲಿ ಆದ್ಯತೆಯನ್ನ ಕೊಡ್ತಿರ್ತಾರೆ. ಹಾಗಾಗಿ ನೀವೇನ್ ಮಾಡ್ಬೇಕು, ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನುವಂತ ವಿಧಾನ ಮತ್ತೆ ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ, ವಯಸ್ಸಿನ ಮಿತಿ ಎಷ್ಟಿರಬೇಕಾಗುತ್ತೆ, ಮತ್ತೆ ಎಜುಕೇಶನ್ ಏನಿರ್ಬೇಕು ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ಇಲ್ಲಿಂದ ಸಂಪೂರ್ಣವಾಗಿ ಅವರಿಗೆ ಒಂದು ಸ್ಯಾಲರಿ ಕೂಡ ಎಷ್ಟಿರುತ್ತೆ ಅಂದ್ರೆ ಪ್ರತಿ ತಿಂಗಳು ಎಷ್ಟು ಸಂಬಳ ಕೊಡ್ತಾರೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡ್ಕೋಬಹುದು. ಜೊತೆಗೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು, ಇದಕ್ಕೆ ಏಜ್ ಲಿಮಿಟ್ ಅಂದ್ರೆ ವಯಸ್ಸಿನ ಮಿತಿ ಎಷ್ಟಿರುತ್ತೆ, 18 ವರ್ಷದಿಂದ 40 ವರ್ಷ, ಇಲ್ಲಿ ಸಡಲಿಕೆ ಕೂಡ ಇದ್ದಿರತ್ತೆ 5 ವರ್ಷ, ಇಲ್ಲಿ 13 ವರ್ಷ ಕೂಡ ಇದ್ದಿರತ್ತೆ ನೋಡಿ. ಓಕೆ, 13 ವರ್ಷ ಅಂದ್ರೆ 40 ವರ್ಷ ಆದ್ರೂ ಕೂಡ ಮುಂದೆ ನೀವೇನ್ ಮಾಡ್ಬೋದು ಅಂದ್ರೆ 53 ವರ್ಷ ಆದ್ರೂ ಕೂಡ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಮತ್ತೆ ಇನ್ ಕೇಸ್ ಏನಾದ್ರೂ ಒಂದು disability, PWD, SC ST candidate ಇತ್ತು ಅಂದ್ರೆ 15 ವರ್ಷ ಅಂದ್ರೆ 40 ಒಂದು 15 ಎಷ್ಟಾಗ್ತಿದ್ರಿ, 55 ವರ್ಷದವರೆಗೆ ನೀವೇನ್ ಮಾಡ್ಬೋದು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ, ಒಂದು ವಯಸ್ಸಿನ ಮಿತಿ ಕೂಡ ಬಹಳಷ್ಟು ಇದ್ದಿರತ್ತೆ. ದಯವಿಟ್ಟು ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬೇಕು, ಸ್ವಲ್ಪ ಚೆನ್ನಾಗಿರುವಂತಹ ಪರ್ಸೆಂಟೇಜ್ ಇದ್ದವರು ಇದಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಂತೇಳಿ ಎಲ್ಲರೂ ಕೂಡ ಅರ್ಜಿಯನ್ನ ಸಲ್ಲಿಸಬೇಕು, ಫೈಟ್ ಮಾಡ್ಬೇಕಾಗ್ತದೆ. ಸರ್ ನಂದು ಪರ್ಸೆಂಟೇಜ್ ಬಹಳಷ್ಟು ಕಡಿಮೆ ಆಗಿದೆ, ಯಾಕಂದ್ರೆ ಆ ಒಂದು ಊರಲ್ಲಿ ಯಾರು ಅರ್ಜಿಯನ್ನ ಸಲ್ಲಿಸಿಲ್ಲ ಅಂದ್ರೆ ನಿಮ್ಗೆ ಡೈರೆಕ್ಟ್ ಆಗಿ ನೇಮಕಾತಿಯನ್ನ ಮಾಡ್ಕೋತಾರೆ. ಹಾಗಾಗಿ ನೀವು ಕೂಡ ಏನ್ ಮಾಡ್ಬೇಕಂದ್ರೆ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದೆ.
ಮತ್ತೆ ನಾವು ಕೆಳಗಡೆ ನೋಡ್ತಾ ಇದೀವಿ, ಕ್ವಾಲಿಫಿಕೇಶನ್ ಮತ್ತೆ ಎಜುಕೇಶನ್ ಏನಾಗಿರ್ಬೇಕು ಅನ್ನೋದು ಕೂಡ ಸಂಪೂರ್ಣವಾಗಿ ನೋಡ್ತಾ ಇದೀವಿ. ಇವೆಲ್ಲವನ್ನು ಕೂಡ ಜೊತೆಗೆ ಇಲ್ಲಿಂದ ಕಂಪ್ಯೂಟರ್ ಶಿಕ್ಷಣ ಕಲ್ತಿರ್ಬೇಕು, ನಿಮ್ಗೆ ಸೈಕಲ್ ಹೊಡಿಲಿಕ್ಕೆ ಗೊತ್ತಿರಬೇಕು, ಮತ್ತೆ ಇನ್ನಿತರ ಒಂದು ಮೆಥಡ್ಗಳು ಕೂಡ ನೀವು ಅಂದ್ರೆ ಸಂಪೂರ್ಣವಾಗಿ ಅರ್ಹತೆಯನ್ನು ಹೊಂದಿರಬೇಕು ಅನ್ನೋದು ಕೂಡ ಇಲ್ಲಿ ಸಂಪೂರ್ಣವಾಗಿ ಹೇಳ್ತಿರ್ತಾರೆ. ಅದನ್ನು ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಇಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಲೋ ಡಿವಿಷನ್ ಅಂತ ಮತ್ತೆ ಇದರಲ್ಲಿ ನಾವು ನೋಡಬಹುದು BPM ಮತ್ತೆ ABPM ಅಂತ ಇರುತ್ತೆ, ಡಕ್ ಸೇವಾ ಸರ್ವಿಸ್ ಅಂತ ಇದಿರುತ್ತೆ. ಇವೆಲ್ಲವನ್ನು ಕೂಡ ನೀವೇನ್ ಮಾಡಬಹುದು, ಸಂಪೂರ್ಣವಾಗಿ ಸಮಾಧಾನದಿಂದ ಎಲ್ಲವನ್ನು ಕೂಡ, ಯಾಕಂದ್ರೆ ಇಂಗ್ಲಿಷ್ ಒಳಗಿರತ್ತೆ, ಸಮಾಧಾನದಿಂದ ಓದ್ಕೊಂಡು ನೀವೇನ್ ಮಾಡ್ಬೇಕು, ಏನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಗೊತ್ತಾಗ್ತಿದೆ? ಹಾಗಾದ್ರೆ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ನೀವು ವಾಪಸ್ ಇದೇ ಒಂದು ವೆಬ್ಸೈಟ್ ಮೇಲೆ ಬಂದು ಇಲ್ಲಿ ಮೊದಲಿಗೆ ಕರ್ನಾಟಕ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡಾಗ ಇಲ್ಲಿ ಕರ್ನಾಟಕದಲ್ಲಿ ಬರುವಂತಹ ಜಿಲ್ಲೆಗಳಲ್ಲಿ ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟು ನೇಮಕಾತಿಯನ್ನ ಕರೀತಾ ಇದ್ದಾರೆ ಅನ್ನೋದು ಕೂಡ ನೀವು ನೋಡಬಹುದು. ಓಕೆ, ಅದೇ ನೋಟಿಫಿಕೇಶನ್ ಸಿಗುತ್ತೆ ನಿಮ್ಗೆ. ಸಪೋಸ್ ಇಲ್ಲಿಂದ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿದ್ರು ಕೂಡ ಇದೇ ಒಂದು ನೋಟಿಫಿಕೇಶನ್ ನಿಮ್ಗೆ ಅಲ್ಲಿ ಸಂಪೂರ್ಣವಾಗಿ ಸಿಗ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಹೌದಾ? ಹಾಗಾದ್ರೆ ಇಲ್ಲಿಂದ ಎಲ್ಲಾ ಜಿಲ್ಲೆಗಳ ಒಂದು ಮಾಹಿತಿ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ನೀವು ನಿಮ್ಮ ಒಂದು ಜಿಲ್ಲೆಯನ್ನ ಆಯ್ಕೆ ಮಾಡಿಕೊಂಡು, ಓಕೆ, ಇಲ್ಲಿ ನಿಮ್ಮ ಒಂದು ಜಿಲ್ಲೆಯನ್ನ ಸಂಪೂರ್ಣವಾಗಿ ಆಯ್ಕೆ ಮಾಡಿಕೊಂಡು ಸಪೋಸ್ ನಿಮ್ಮ ಊರಿನಲ್ಲಿರುವಂತಹ ಒಂದು ಪೋಸ್ಟ್ ಆಫೀಸಲ್ಲಿ ಏನಾದರೂ ಖಾಲಿ ಇದೆಯಾ ಅಂದ್ರೆ ನಿಮ್ಮ ಜಿಲ್ಲೆಯನ್ನ ಸೆಲೆಕ್ಷನ್ ಮಾಡಿಕೊಂಡು ವ್ಯೂ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಈ ರೀತಿಯಾಗಿರುವಂತಹ ಕಂಪ್ಲೀಟ್ ಆಗಿರುವಂತಹ ನಿಮ್ಮ ಊರಿನ ಅಥವಾ ನಿಮ್ಮ ಜಿಲ್ಲೆಯಲ್ಲಿರುವಂತಹ ಇವತ್ತು ಪೋಸ್ಟ್ ಆಫೀಸ್ ಅಲ್ಲಿ ಎಲ್ಲಿ ಖಾಲಿ ಇದೆ ಅನ್ನುವಂಥದ್ದು ಕೂಡ ನೀವು ಸಂಪೂರ್ಣವಾಗಿ ಇಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ, ಸಂಪೂರ್ಣವಾಗಿ ನೋಡ್ಬೋದು. ಗೊತ್ತಾಗ್ತಿದ್ಯಾ? ಈ ರೀತಿಯಾಗಿ ನೀವು ಏನ್ ಮಾಡ್ಬೋದಪ್ಪ ಅಂದ್ರೆ ಸಂಪೂರ್ಣವಾಗಿ ಒಂದು ಸರ್ಚ್ ಮಾಡ್ಕೊಂಡು ಏನ್ ಮಾಡ್ಬೇಕು, ಯಾವುದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗಿದೆಯೋ ವಾಪಸ್ ನೀವು ಇದೇ ಒಂದು ಪೋಸ್ಟ್ ಮೇಲೆ ಬಂದು ಏನ್ ಮಾಡ್ಬೇಕು, ಇವೆಲ್ಲವನ್ನು ಕೂಡ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ ನಂತರ ಸರ್ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ನಾವೇನ್ ಮಾಡ್ಬೇಕು, ಮೊದಲಿಗೆ ಇಲ್ಲಿ ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೋಬೇಕಾಗತ್ತೆ. ಗೊತ್ತಾಗ್ತಿದೆ? ರಿಜಿಸ್ಟ್ರೇಷನ್ ಮಾಡಿದ ನಂತರ ನೀವೇನ್ ಮಾಡ್ಬೇಕು, ಅಪ್ಲೈ ಆನ್ಲೈನ್ ಅಂತ ಇರತ್ತೆ. ನೀವೇನ್ ಮಾಡ್ಬೇಕು, ಅಪ್ಲೈ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡಾಗ ಇಲ್ಲಿ ಸಂಪೂರ್ಣವಾಗಿ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಅನ್ನ ಮೊದಲಿಗೆ ಹಾಕ್ಬೇಕಾಗತ್ತೆ. ಹಾಕಿದ ನಂತರ ಇಲ್ಲಿಂದ ಸರ್ಕಲ್ ನೀವು ಎಲ್ಲಿ ಅರ್ಜಿಯನ್ನ ಸಲ್ಲಿಸ್ತಾ ಇದ್ರಿ ಕರ್ನಾಟಕ ಸೆಲೆಕ್ಷನ್ ಮಾಡ್ಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ನಿಮ್ಮ ಒಂದು ಅಪ್ಲಿಕೇಶನ್ ಏನಾಗುತ್ತೆ ಅಂದ್ರೆ ಸಂಪೂರ್ಣವಾಗಿ ಸಲ್ಲಿಸಲಿಕ್ಕೆ ಅವಕಾಶ ಇಲ್ಲಿ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಅವಾಗ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿಂದ ಚೂಸ್ ಒಂದು ಪ್ರಿಫರೆನ್ಸ್ ಕೂಡ ನೀವು ಚಾಯ್ಸ್ ಮಾಡ್ಕೋಬೇಕು. ಅದಾದ ನಂತರ ಒಂದು ಅಪ್ಲಿಕೇಶನ್ ಪ್ರಿಂಟ್ ಅನ್ನ ಸಂಪೂರ್ಣವಾಗಿ ಪಡಿಲಿಕ್ಕೆ ಅವಕಾಶ ಇದ್ದಿರತ್ತೆ. ಹಾಗಾದ್ರೆ ಮೊದಲಿಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಲ್ಲ ಸರ್, ನಾವ್ ಏನ್ ಮಾಡ್ಬೇಕು ಅಂದ್ರೆ ಅವಾಗ ನೀವು ವಾಪಸ್ ಇದ್ರ ಮೇಲೆ ಬಂದು ಇಲ್ಲಿಂದ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಇಲ್ಲಿ ಬಹಳಷ್ಟು ಸರಳವಾಗಿರುವಂತಹ ಒಂದು ಮೆಥಡ್ ಇದ್ದಿರತ್ತೆ. ಇಲ್ಲಿ ಏನಿಲ್ಲ, ಸಿಂಪಲ್ ಆಗಿ ನೀವು ನಿಮ್ಮ ಒಂದು ಮೊಬೈಲ್ ನಂಬರ್ ಹಾಕ್ಬೋದು, ಇಲ್ಲಿ ಇಮೇಲ್ ಐಡಿಯನ್ನು ಹಾಕಿ ಎರಡು ಕೂಡ ವ್ಯಾಲಿಡೇಷನ್ ಮಾಡ್ಕೋಬೇಕಾಗತ್ತೆ. ಓಕೆ, ಎರಡಕ್ಕೂ ಒಂದು OTP ಬರುತ್ತೆ, OTP ಅನ್ನು ಹಾಕಿ ನೀವು ವ್ಯಾಲಿಡೇಷನ್ ಮಾಡ್ಕೋಬೇಕು. ಅದಾದ ನಂತರ ಅಪ್ಲಿಕೇಶನ್ ಅಂದ್ರೆ ನಿಮ್ಮ ಒಂದು SSLC marks card ಅಲ್ಲಿ ಯಾವ ರೀತಿಯಾಗಿ ಹೆಸರಿದೆಯೋ ಅದೇ ರೀತಿಯಾಗಿ ಫಿಲ್ ಮಾಡ್ಕೋಬೇಕು. ಫಾದರ್ ನೇಮು ಅದೇ ರೀತಿಯಾಗಿ ಫಿಲ್ ಮಾಡಬೇಕು, ಡೇಟ್ ಆಫ್ ಬರ್ತ್ ಅದೇ ರೀತಿಯಾಗಿ ಫಿಲ್ ಮಾಡಬೇಕು, ಮತ್ತೆ ಜೆಂಡರ್ ಕೂಡ ಆಯ್ಕೆಯನ್ನ ಮಾಡಬೇಕು, ಹೆಣ್ಣು ಅಥವಾ ಗಂಡು ಅಂತ ಕೇಳುತ್ತೆ, ಆಯ್ಕೆ ಮಾಡ್ಕೋರಿ. ಅದಾದ ನಂತರ ಇಲ್ಲಿಂದನೂ ಕೂಡ ಮತ್ತೆ ಕಮ್ಯುನಿಟಿ ಕೂಡ ನೀವು ಸಂಪೂರ್ಣವಾಗಿ ಯಾವ ಒಂದು ಕಾಸ್ಟ್ ದಿಂದ ಇದ್ದೀರಾ ಅನ್ನೋದು ಕೂಡ ನೀವು ಸಂಪೂರ್ಣವಾಗಿ ಹಾಕೋಬೇಕು.
ಅದಾದ ನಂತರ ಇಲ್ಲಿಂದ ಒಂದು ಸೆಲೆಕ್ಷನ್ ಅಂತ ಇರುತ್ತೆ, ಸೆಲೆಕ್ಷನ್ ಸರ್ಕಲ್ ಅಂತ ಇರುತ್ತೆ, ಕರ್ನಾಟಕ ಸೆಲೆಕ್ಷನ್ ಮಾಡ್ಕೊಳ್ಳಿ. ಅಂದ್ರೆ ಇಲ್ಲಿ ಕರ್ನಾಟಕದ ಏನ್ ಯಾಕೆ ಸರ್ಕಲ್ ಮಾಡ್ಕೋತಾ ಇದೀವಿ ಅಂದ್ರೆ ನೀವು ಸೆಕೆಂಡರಿ ಸ್ಕೂಲ್ ಪಾಸ್ ಎಲ್ಲಿ ಆಗಿದ್ದೀರಾ ಅಂತ ಕೇಳುತ್ತೆ, ಕರ್ನಾಟಕದಲ್ಲಿ. ಹಾಗಾದ್ರೆ ಯಾವ ವರ್ಷದಲ್ಲಿ ನೀವು SSLC ಅನ್ನ ಪಾಸ್ ಆಗಿದ್ದೀರಾ ಅಂತ ಕೇಳುತ್ತೆ, ಆ ಒಂದು ವರ್ಷವನ್ನ ಹಾಕೋಬೇಕು. ಅದಾದ ನಂತರ ಎಂಟರ್ ಟೆಕ್ಸ್ಟ್ ಶೋ ಬಿಲಾಂಗ್ ಅಂತ ಇದ್ದಿರುತ್ತೆ. ಇಲ್ಲಿ ಕಾಣಿಸಿರುವಂತ ಒಂದು ಅಕ್ಷರಗಳನ್ನ ನೀವೇನ್ ಮಾಡಬೇಕು, ಯಾವ ರೀತಿಯಾಗಿದೆ ಅದೇ ರೀತಿಯಾಗಿ ಕ್ಯಾಪ್ಚರ್ ಹಾಕಿ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಓಕೆ, ನಾನು ಸಂಪೂರ್ಣವಾಗಿ ಎಲ್ಲವನ್ನು ಕೂಡ ಫಿಲ್ ಮಾಡಿದ್ದೇನೆ ಅಂದ್ರೆ ಏನ್ ಮಾಡ್ಕೋತಾ ಇದ್ದೇನೆ, ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದಾನೆ. ಓಕೆ, ನೋಡಬಹುದು ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ಇಲ್ಲಿಂದ ಏನ್ ಹೇಳ್ಕೊಡ್ತಾ ಇದ್ದಾರೆ, ಒಂದು ಫಸ್ಟ್ ಸಂಪೂರ್ಣವಾಗಿ ಒಂದು ರಿಜಿಸ್ಟ್ರೇಷನ್ ಮಾಡಿರುವಂತ ಕಂಪ್ಲೀಟ್ ಆಗಿದೆ ಅಂತ ಹೇಳ್ಕೊಡ್ತಾ ಇದ್ದಾರೆ. ಓಕೆ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಓಕೆ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ಮತ್ತೆ ನಾವು ಏನ್ ಮಾಡ್ಬೇಕಾಗಿದೆ, ಕೆಲವೊಂದಿಷ್ಟು ಡೀಟೇಲ್ಸ್ ಅನ್ನ ಮತ್ತೆ ನಾವು ಸಬ್ಮಿಟ್ ಮಾಡಿದಾಗ ಇನ್ನೂ ಹೆಚ್ಚಿನ ಒಂದು ಡೀಟೇಲ್ಸ್ ಅನ್ನ ನಾವು ಸಂಪೂರ್ಣವಾಗಿ ಇಲ್ಲಿಂದ ಭರ್ತಿ ಮಾಡ್ಬೇಕಾಗತ್ತೆ. ಇಲ್ಲಿಂದ ಆಧಾರ್ ಕಾರ್ಡ್ ನಂಬರ್ ಹಾಕ್ಬೇಕಾಗತ್ತೆ. ಇಲ್ಲಿಂದ ಏನಾದ್ರೂ ಒಂದು ಪರ್ಸನಲ್ ಡಿಸಬಿಲಿಟಿ ಏನಾದ್ರೂ ಇತ್ತು ಅಂದ್ರೆ ಎಸ್ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ನೋ ಅಂತ ಹೇಳ್ಬೇಕು. ಅದಾದ ನಂತರ ಇಲ್ಲಿ ಕೆಳಗಡೆ ಕಾಣಿಸ್ತಾ ಇರತ್ತೆ ಒಂದು ಲ್ಯಾಂಗ್ವೇಜ್, ಒಂದು ಸ್ಕೂಲ್ ಸ್ಟಡಿಂಗ್ ಅಂತ ಕೇಳುತ್ತೆ. ಆ ಒಂದು ಯಾವ ಒಂದು ಭಾಷೆಯಲ್ಲಿ ನೀವು ಒಂದು SLC ಅನ್ನ ಪಾಸ್ ಆಗಿದ್ದೀರಿ, ಕನ್ನಡ ಲ್ಯಾಂಗ್ವೇಜ್ ಅನ್ನ ಸೆಲೆಕ್ಷನ್ ಮಾಡ್ಕೋಬೇಕು. ಅದಾದ ನಂತರ ಇಲ್ಲಿ ಏನ್ ಹೇಳ್ಕೊಡ್ತಾರೆ ಅಂದ್ರೆ language studies in secondary school ಅಂತ ಇರತ್ತೆ, ಕನ್ನಡ ಒಂದು ಲ್ಯಾಂಗ್ವೇಜ್ ಅನ್ನ ಸೆಲೆಕ್ಷನ್ ಮಾಡ್ಕೋಬೇಕು. ಅದಾದ ನಂತರ ಇಲ್ಲಿಂದ ವಿತ್ ಇನ್ ಎಂಪ್ಲಾಯ್ ಏನಾದ್ರು ಇದ್ದೀರಾ ಅಂತ ಕೇಳುತ್ತೆ. ಇಲ್ಲ, ನಾನು ಯಾವುದೇ ರೀತಿಯಿಂದ ಕೆಲಸ ಮಾಡ್ತಾ ಇಲ್ಲ. ವೆದರ್ ಎಂಪ್ಲಾಯ್ NOC available ಅಂತ ಇರತ್ತೆ, ನೋ ಅಂತ ಹೇಳ್ಬಿಡ್ಬೇಕು. ಅಪ್ಲೋಡ್ ಫೋಟೋ ಅಂದ್ರೆ ನಿಮ್ಮ ಒಂದು ಮೊಬೈಲ್ ಅಥವಾ ಕಂಪ್ಯೂಟರ್ ಅಲ್ಲಿ ಇರುವಂತಹ ಒಂದು ಫೋಟೋವನ್ನ ಚೂಸ್ ಫೈಲ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ಅಲ್ಲಿ ಇರುವಂತಹ ಫೋಟೋವನ್ನ ನೀವು ಡೈರೆಕ್ಟ್ ಆಗಿ ಅಪ್ಲೋಡ್ ಮಾಡಬಹುದು. ಓಕೆ, ಅದನ್ನು ಏನಿರ್ತಾರೆ ಅಂದ್ರೆ JPG ಒಳಗಡೆ ಇರಬೇಕು, 50 KB ಒಳಗ ಅಥವಾ 200 DPI ಒಳಗಡೆ ಇರುವಂತಹ ಒಂದು ಫೋಟೋವನ್ನ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಇದು ನಿಮ್ಮ ಗಮನದಲ್ಲಿ ಇಟ್ಕೋಬೇಕು. ಅಂದ್ರೆ ನಿಮ್ಮ ಒಂದು ಫೋಟೋ 50 KB ಒಳಗಿರ್ಬೇಕು ಅಂತ ಹೇಳ್ಕೊಡ್ತಾರೆ. ಅದರ ಒಂದು ಡೈಮೆನ್ಷನ್ ಕೂಡ 200ರಿಂದ 250 ಪಿಕ್ಸೆಲ್ ಒಳಗಿರಬೇಕು. ಜೊತೆಗೆ ಸಿಗ್ನೇಚರ್ ಕೂಡ ನೀವೇನ್ ಮಾಡಬೇಕು, 20 KB ಒಳಗಿರುವಂತಹ ಒಂದು ಸಿಗ್ನೇಚರ್ ಅನ್ನ ನೀವು 140 61 ಡೈಮೆನ್ಷನ್ ಅಲ್ಲಿ ಇರುವಂತಹ ಸಿಗ್ನೇಚರ್ ಅನ್ನ ಎರಡು ಅಪ್ಲೋಡ್ ಮಾಡಬೇಕಾಗತ್ತೆ. ಓಕೆ, ನಾನು ಸಂಪೂರ್ಣವಾಗಿ ಇವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಫಿಲ್ ಮಾಡಿದ ನಂತರ ನಾನೇನ್ ಮಾಡ್ಕೋತಾ ಇದ್ದೇನೆ, ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದಾನೆ. ಓಕೆ, ನೋಡಬಹುದು ಸಂಪೂರ್ಣವಾಗಿ ಸಬ್ಮಿಟ್ ಮಾಡ್ತಿದ್ದಾನೆ. ನೀವು ಅಪ್ಲಿಕೇಶನ್ ಸಲ್ಲಿಸಿರುವಂತಹ ಒಂದು ಡೀಟೇಲ್ಸ್ ಅನ್ನ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಇದರಲ್ಲಿ ಏನಾದ್ರೂ ಮಿಸ್ಟೇಕ್ ಮಾಡಿದೀರಾ ಅಥವಾ ಏನಾದ್ರೂ ಒಂದು ಕರೆಕ್ಷನ್ ಮಾಡ್ಬೇಕಾ ಅಥವಾ ಏನಾದ್ರೂ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದೀರಾ ಅಂತ ಕೇಳತ್ತೆ. ಅದನ್ನ ಸಮಾಧಾನದಿಂದ ಸಂಪೂರ್ಣವಾಗಿ ಓಕೆ, ನೋಡಬಹುದು ಸಬ್ಮಿಟ್ ಮಾಡ್ತಿದ್ದಾರೆ. ನಿಮ್ಮ ಒಂದು ಅಪ್ಲಿಕೇಶನ್ ಅಲ್ಲಿ ಸಲ್ಲಿಸಿರುವಂತಹ ಒಂದು ಡೀಟೇಲ್ಸ್ ಅನ್ನ ಸಂಪೂರ್ಣವಾಗಿ ನಿಮಗೆ ನೋಡ್ಲಿಕ್ಕೆ ಅವಕಾಶ ಇದ್ದಿರುತ್ತೆ. ಇಷ್ಟೇ ಇರುತ್ತೆ ಅಪ್ಲಿಕೇಶನ್ ಸಲ್ಲಿಸಲಿಕ್ಕೆ. 100-150 ರೂಪಾಯಿ ಕೊಟ್ಟು ಆನ್ಲೈನ್ ಒಳಗೆ ಹೋಗಿ ಅರ್ಜಿ ಸಲ್ಲಿಸಬೇಕು. ಕೈಯಾಗ 20,000 ರಿಂದ 30,000 ರೂಪಾಯಿ ನಮ್ಮ ಕೈಯಾಗ ಮೊಬೈಲ್ ಇರ್ತಾವ. ಆ ಮೊಬೈಲ್ ಒಳಗಡೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬಹುದು ನೀವು ಎಲ್ಲರೂ ಕೂಡ, ಗೊತ್ತಾಗ್ತದ. ಹಂಗಾಗಿ ಬಹಳಷ್ಟು ಸರಳವಾಗಿರ್ತದ. ಇಷ್ಟೇ ನೀವು ಮಾಡುವಂತ ಕೆಲಸ ಏನಿಲ್ಲ. ಇದನ್ನ ನೀವೇನು ಅಪ್ಲಿಕೇಶನ್ ಸಲ್ಲಿಸಿದ್ರಲ್ಲ, ಇದು ಒಂದ್ಸಾರಿ ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ಬೇಕು, ಸಮಾಧಾನದಿಂದ ಪರಿಶೀಲನೆ ಮಾಡಬೇಕು. ಮೊಬೈಲ್ ನಂಬರ್ ತಪ್ಪಾಗ್ಯದನೋ, ಎಲ್ಲರ ತಂದೆ ಹೆಸರು ಒಳಗೆ ಏನಾದ್ರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿವೇನೋ, ಎಲ್ಲವನ್ನು ಕೂಡ ಸಮಾಧಾನದಿಂದ ಸರಿಯಾಗಿ ಒಂದಲ್ಲ ಎರಡು ಸಾರಿ ಸಮಾಧಾನದಿಂದ ಸಂಪೂರ್ಣವಾಗಿ ಚೆಕ್ ಮಾಡಿಕೊಂಡು ಅದಾದ ನಂತರ ಇಲ್ಲಿ ಒಂದು ಚೆಕ್ ಬಾಕ್ಸ್ ಇದ್ದಿರತ್ತೆ. ಓಕೆ ಅಂದ್ರೆ ಮೇಲ್ಗಡೆ ಕೊಟ್ಟಿರುವಂತ ಎಲ್ಲಾ ಮಾಹಿತಿ ನೈಜವಾಗಿದೆ ಅಂತೇಳಿ ನಾನು ಇದಕ್ಕೆ ಒಪ್ಪಿದ್ದೇನೆ ಅಂತೇಳಿ ನೀವೇನ್ ಮಾಡ್ಬೇಕೀಗ ಸಬ್ಮಿಟ್ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಕೂಡ ಸಂಪೂರ್ಣವಾಗಿ ಸಕ್ಸಸ್ಫುಲ್ ಆಗಿ ಬಂದ್ಬಿಡುತ್ತೆ. ಅದನ್ನ ಏನ್ ಮಾಡ್ಬೇಕು, ಒಂದು ನೋಟ್ಬುಕ್ ಅಥವಾ ಒಂದು ಒಂದ್ ಕಡೆ ಕಾಪಿ ಮಾಡಿ ಇಟ್ಕೋಬೇಕು ಅಥವಾ ಇದರದೊಂದು ಸ್ಕ್ರೀನ್ ಶಾಟ್ ಕೂಡ ನೀವು ಸಂಪೂರ್ಣವಾಗಿ ತಗೋಬೇಕು. ಯಾಕಂದ್ರೆ ಇಲ್ಲಿ ನಾವು ಕಂಟಿನ್ಯೂ ಟು ಅಪ್ಲೈ ಅಂತ ಇರತ್ತೆ. ಇವಾಗ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದೀವಿ, ಈಗ ಆನ್ಲೈನ್ ಅಪ್ಲಿಕೇಶನ್ಗೆ ನಾವು ಅಪ್ಲೈ ಅನ್ನ ಮಾಡ್ಬೇಕಾಗತ್ತೆ. ಅವಾಗ ಕಂಟಿನ್ಯೂ ಟು ಅಪ್ಲೈ ಅಂತ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಅಂದ್ರೆ ಇದು ಬಹಳ ಇಂಪಾರ್ಟೆಂಟ್, ಒಂದ್ ಕಡೆ ಬರೆದಿಟ್ಕೋಬೇಕು. ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಮೆಸೇಜ್ ಕೂಡ ಬಂದಿರತ್ತೆ. ಅವಾಗ ನಾವು ಕಂಟಿನ್ಯೂ ಟು ಅಪ್ಲೈ ಅಂತ ಇರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದಾನೆ. ಓಕೆ, ಕ್ಲಿಕ್ ಮಾಡ್ತಿದ್ದಾನೆ, ನೋಡಬಹುದು ನಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಆಟೋಮೆಟಿಕ್ ಆಗಿ ಬಂದಿರತ್ತೆ. ಇಲ್ಲಿಂದ ಸರ್ಕಲ್ ಸಂಪೂರ್ಣವಾಗಿ ಕರ್ನಾಟಕ ಅಂತ ಸೆಲೆಕ್ಷನ್ ಮಾಡ್ಕೊಂಡು ಸಬ್ಮಿಟ್ ಮೇಲೆ ನಾನು ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದಾನೆ. ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒಂದು OTP ಬಂದಿರತ್ತೆ, ಅಂದ್ರೆ ವೆರಿಫಿಕೇಶನ್ ಮಾಡ್ಕೊಳ್ಳಿಗೋಸ್ಕರ ಒಂದು OTP ಬರುತ್ತೆ. ಆ ಒಂದು OTP ಅನ್ನ ನೀವೇನ್ ಮಾಡಬೇಕು, ಇಲ್ಲಿ ಸಂಪೂರ್ಣವಾಗಿ ಹಾಕಬೇಕಾಗತ್ತೆ. ನಾನು ಓಕೆ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಇಲ್ಲಿ ಕಾಣಿಸುವಂತ ಒಂದು OTP ಅನ್ನ ನಾನೇನ್ ಮಾಡ್ಕೋತಾ ಇದ್ದೇನೆ, ಸಂಪೂರ್ಣವಾಗಿ ಇಲ್ಲಿಂದ ನನ್ನ ಮೊಬೈಲ್ ನಂಬರ್ಗೆ ಬಂದಿರುವಂತ ಒಂದು OTP ಅನ್ನ ನಾನೇನ್ ಮಾಡ್ಕೋತಾ ಇದ್ದೇನೆ, ಇಲ್ಲಿ ಸಂಪೂರ್ಣವಾಗಿ ಹಾಕೋತಾ ಇದ್ದೇನೆ. ಹಾಕಿದ ನಂತರ ಸ್ವಲ್ಪ ಈ ಒಂದು ಪೇಜ್ ಅನ್ನ ಸ್ವಲ್ಪ ನಾನು ಕೆಳಗಡೆ ತಗೋತೇನೆ. ಇಲ್ಲಿಂದ ಸರಿಸಬಹುದು ನೀವು, ಸ್ಲೈಡರ್ ಇರುತ್ತೆ. ಕೆಳಗಡೆ ಸರಿಸಿದಾಗ ಇಲ್ಲಿ ಕಾಣಿಸಿರುವಂತ ಒಂದು ಕ್ಯಾಪ್ಚರ್ ಕೋಡ್ ಅನ್ನ ನೀವೇನ್ ಮಾಡ್ಬೇಕು, ಅದು ಯಾವ ರೀತಿಯಾಗಿದೆ, ಕ್ಯಾಪಿಟಲ್ ಒಳಗಿತ್ತು ಅಂದ್ರೆ ಕ್ಯಾಪಿಟಲ್ ಹಾಕಬೇಕು, ಸ್ಮಾಲ್ ಲೆಟರ್ ಒಳಗಿತ್ತು ಅಂದ್ರೆ ಸ್ಮಾಲ್ ಲೆಟರ್ ಒಳಗ ಸಂಪೂರ್ಣವಾಗಿ ನೀವು ಹಾಕ್ಬೇಕಾಗ್ತದ. ಹಾಕಿದ ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ನೋಡಬಹುದು ಸಬ್ಮಿಟ್ ಮಾಡ್ತಿದ್ದಾನೆ. ಈ ರೀತಿಯಾಗಿರುವಂತಹ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇಲ್ಲಿ ಅಡ್ರೆಸ್ ಡೀಟೇಲ್ಸ್ ಅನ್ನ ನಾವು ಸಂಪೂರ್ಣವಾಗಿ ಫಿಲ್ ಮಾಡ್ಬೇಕಾಗತ್ತೆ. ಅಂದ್ರೆ ನಮ್ಮ ಒಂದು ಅಡ್ರೆಸ್ ಅಂದ್ರೆ ವಿಳಾಸವನ್ನ ಸಂಪೂರ್ಣವಾಗಿ ಹಾಕೋಬೇಕು. ಇದು ನಮ್ಮ ಒಂದು ಪ್ರೈಮರಿ ಡೀಟೇಲ್ಸ್ ಕೂಡ ಕಾಣಿಸ್ತಾ ಇರತ್ತೆ ಇಲ್ಲಿ. ಓಕೆ, ಈ ಒಂದು ಪೇಜ್ ಕೂಡ ಸ್ವಲ್ಪ ನಾನು ಕೆಳಗಡೆ ತಗೋತೇನೆ, ಯಾಕಂದ್ರೆ ಅಡ್ರೆಸ್ ಅನ್ನ ಸಂಪೂರ್ಣವಾಗಿ ಹಾಕೋತೀನಿ. ಓಕೆ, ಇಲ್ಲಿ ಕೇಳುವಂತ ಅಡ್ರೆಸ್ ಅನ್ನ ಸಂಪೂರ್ಣವಾಗಿ ಹಾಕಿದ ನಂತರ ನಾನೇನ್ ಮಾಡ್ತಾ ಇದ್ದೇನೆ, ಇಲ್ಲಿ ಸೆಲೆಕ್ಟ್ ಬೋರ್ಡ್ ಅಂದ್ರೆ ಯಾವ ಒಂದು ಬೋರ್ಡ್ ದಿಂದ ನೀವೇನ್ ಮಾಡಿದ್ದೀರಿ ಎಕ್ಸಾಮಿನೇಷನ್ ಪಾಸ್ ಆಗಿದ್ದೀರಾ ಅಂತ ಕೇಳುತ್ತೆ. ಕರ್ನಾಟಕ ಸೆಕೆಂಡರಿ ಎಕ್ಸಾಮಿನೇಷನ್ ಬೋರ್ಡ್ ಅಂತ ಸೆಲೆಕ್ಷನ್ ಮಾಡ್ಕೋಬೇಕು. ಓಕೆ, ಇದನ್ನ ನಾನು ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೋತಾ ಇದ್ದೇನೆ. ಮಾಡಿದ ನಂತರ ಇಲ್ಲಿಂದ ಒಂದು ಸೆಲೆಕ್ಟ್ ಟೈಪ್ ಆಫ್ ರಿಸಲ್ಟ್ ಅಂತ ಕೇಳುತ್ತೆ. ಅವಾಗ ನಾನು ಮಾರ್ಕಸ್ ತಗೊಂಡಿದ್ದೀನಿ ಅಂತೇಳಿ ಅದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಹಾಗಾದ್ರೆ ಯಾವ ಸಬ್ಜೆಕ್ಟ್ ಗೆ ಎಷ್ಟು ಮಾರ್ಕಸ್ ತಗೊಂಡಿದ್ದೀರಿ ಅಂತ ಕೇಳುತ್ತೆ ನೋಡಿ. ಅಂದ್ರೆ ಪರ್ಸೆಂಟೇಜ್ ಇತ್ತು ಅಂದ್ರೆ direct A grade B grade ಅಂತ ಬರ್ತಾ ಇರತ್ತೆ. ಇವಾಗ ಅದನ್ನು ಕೂಡ ನೀವೇನ್ ಮಾಡ್ಬೋದು, ಒಂದು ರಿಸಲ್ಟ್ ಟೈಪ್ ಅನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಅಂದ್ರೆ ಇಲ್ಲಿಂದ ಏನ್ ಮಾಡ್ಬೋದು, ಸೆಕೆಂಡರಿ ಎಕ್ಸಾಮಿನೇಷನ್ ಬೋರ್ಡ್ ಇದನ್ನು ಆಗಿರುತ್ತೆ, ಮತ್ತೆ ಮೇಲ್ಗಡೆ ಕೂಡ ಇದ್ದಿರತ್ತೆ. ಓಕೆ, ನಾವು ಇದನ್ನೇ ಸೆಲೆಕ್ಷನ್ ಮಾಡ್ಕೋಬೇಕಿಲ್ಲಿ. ಓಕೆ, ಮಾರ್ಕಸ್ ಆಯ್ತು. ಇಲ್ಲಿಂದ ನೀವೇನ್ ಮಾಡ್ಬೇಕು, ಸಬ್ಜೆಕ್ಟ್ ಅಂದ್ರೆ ಮೊದಲನೇ ಅಂದ್ರೆ ಇಲ್ಲಿ ಏನ್ ಕೇಳುತ್ತೆ, ಸೈನ್ಸ್ ಅಂದ್ರೆ ಇಲ್ಲಿಂದ ನೀವೇನ್ ಮಾಡ್ಬೇಕು, ಸೈನ್ಸ್ ಅನ್ನೋದೇನಿದೆಯಲ್ಲ ಅವಾಗ ನೀವೇನ್ ಓಕೆ, ಅವಾಗ ಇಲ್ಲಿಂದ ಏನ್ ಮಾಡ್ಬೇಕು, ಸೈನ್ಸ್ ಎಷ್ಟು ತಗೊಂಡಿದ್ದೀರಾ ಅಂತ ಕೇಳುತ್ತೆ. ಅಂದ್ರೆ ನೀವು ಒಂದು ಸೈನ್ಸ್ಗೆ ಎಷ್ಟು ಮಾರ್ಕಸ್ 100ಕ್ಕೆ ಎಷ್ಟು ತಗೊಂಡಿದ್ದೀರಾ ಅದನ್ನು ಕೂಡ ಹಾಕೋಬೇಕು. ಅದಾದ ನಂತರ ಸೆಲೆಕ್ಷನ್ ಅಬ್ಜೆಕ್ಟ್ ಅಂತ ಇರುತ್ತೆ, ಇಲ್ಲಿ ಮ್ಯಾಥಮೆಟಿಕ್ಸ್ ಎಷ್ಟು ತಗೊಂಡಿದ್ದೀರಾ ಅದನ್ನ ಹಾಕೊಳ್ಳಿ. ಅದಾದ ನಂತರ ಸೆಲೆಕ್ಷನ್ ಅಬ್ಜೆಕ್ಟ್ ಮತ್ತೆ ಸೆಲೆಕ್ಟ್ ಸಬ್ಜೆಕ್ಟ್. ಅವಾಗ ನಾವು ಮೊದಲನೇದಾಗಿ ಕನ್ನಡವನ್ನ ಸೆಲೆಕ್ಷನ್ ಮಾಡ್ಕೋತಾ ಇದ್ದೀನಿ. ಅದಾದ ನಂತರ ಇಲ್ಲಿಂದ ಇಂಗ್ಲಿಷ್ ಸೆಲೆಕ್ಷನ್ ಮಾಡ್ಕೋತಾ ಇದೀನಿ. ಅದಾದ ನಂತರ ಹಿಂದಿ ಸೆಲೆಕ್ಷನ್ ಮಾಡ್ಕೋತಾ ಇದೀನಿ. ಅವಾಗ ಎಲ್ಲವನ್ನು ಕೂಡ 6 ಸಬ್ಜೆಕ್ಟ್ ಇಲ್ಲಿ ಬಂತು, ಅವೆಲ್ಲವನ್ನು ಕೂಡ ಸಮಾಧಾನದಿಂದ ಸಂಪೂರ್ಣವಾಗಿ ಹಾಕೊಂಡ್ರೆ ಟೋಟಲ್ ಆಗಿ ನಿಮ್ಗೆ ನಿಮ್ಮ ಒಂದು ಗ್ರೇಡ್ ಮತ್ತೆ ಸ್ಕೋರ್ ಕೂಡ ಸಂಪೂರ್ಣವಾಗಿ ಇಲ್ಲಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆ, ನಾನು ಸಂಪೂರ್ಣವಾಗಿ ಅಡ್ರೆಸ್ ಮತ್ತೆ ಇವೆಲ್ಲ ಮಾರ್ಕಸ್ ಗಳನ್ನು ಕೂಡ ನೀವು 100ಕ್ಕೆ ಎಷ್ಟು ತಗೊಂಡಿದ್ದೀರ ಅವೆಲ್ಲವನ್ನು ಕೂಡ ಹಾಕಿದ ನಂತರ ಗ್ರೇಡ್ ಬರುತ್ತೆ. ಅದಾದ ನಂತರ ಸೇವ್ ಅಂಡ್ ಕಂಟಿನ್ಯೂ ಮೇಲೆ ನೀವೇನ್ ಮಾಡಬೇಕು, ಕ್ಲಿಕ್ ಅನ್ನ ಮಾಡ್ಕೋಬೇಕು. ಇನ್ನೊಂದೇನಪ್ಪಾ ಅಂದ್ರೆ ಇಲ್ಲಿ ಅಡ್ರೆಸ್ ಅಲ್ಲಿ ಎರಡು ತರ ಕೇಳುತ್ತೆ, ನಿಮ್ ಪರ್ಮನೆಂಟ್ ಅಡ್ರೆಸ್ ಮತ್ತೆ ನಿಮ್ಮ ಒಂದು ಅಡಿಷನಲ್ ಅಡ್ರೆಸ್. ಅಂದ್ರೆ ಊರು ಬಿಟ್ಟು ಬೇರೆ ಊರಲ್ಲಿ ಇದ್ದೀರಾ ಅಂದ್ರೆ ಈ ಒಂದು ಅಡ್ರೆಸ್ ಅನ್ನ ಹಾಕಬೇಕು. ಇಲ್ಲ ಸರ್, ಯಾವುದೇ ದಾಖಲೆಗಳು ನನ್ನ ಒಂದು ಇದೇ ಅಡ್ರೆಸ್ಗೆ ಹೋದ್ರೆ ನಾನು ಪರ್ಮನೆಂಟ್ ಅಡ್ರೆಸ್ ಎರಡೂ ಕೂಡ ಒಂದೇ ಇರುತ್ತೆ ಅಂದ್ರೆ ನೀವು ಈ ಒಂದು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಇಲ್ಲಿ ಏನ್ ಅಡ್ರೆಸ್ ಹಾಕಿದ್ರಿ ಅದನ್ನು ಕೂಡ ಸೇಮ್ ಆಗಿರುತ್ತೆ. ಅದನ್ನು ಕೂಡ ಮೇಂಟೆನೆನ್ಸ್ ಮಾಡಿಕೊಂಡು ಎಲ್ಲವನ್ನು ಕೂಡ ಹಾಕಿದ ನಂತರ ಸೇವ್ ಅಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಹಾಗೆ ನೋಡಬಹುದು, ಸೇವ್ ಅಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿಯಾಗಿ ಸಂಪೂರ್ಣವಾಗಿ ನಮ್ಮದು ಕ್ಯಾಂಡಿಡೇಟ್ ಅಪ್ಲಿಕೇಶನ್ ಫಾರ್ಮ್ ಕೂಡ ಸಂಪೂರ್ಣವಾಗಿ ಓಪನ್ ಆಗಿರುತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಈ ಪೇಜ್ಗೆ ಬರೋಕ್ಕಿಂತ ಮುಂಚೆ ನಾವೇನಲ್ಲಿ ಮಾರ್ಕಸ್ ಗಳನ್ನ ಹಾಕಿದ್ವಿಯಲ್ಲ, ಅಲ್ಲಿ ಏನಾಗಿರುತ್ತೆ, ನೀವು ಮಾರ್ಕಸ್ ಹಾಕಿದಾಗಲೂ ಕೂಡ ನಿಮ್ಮ ಒಂದು ಗ್ರೇಡ್ ಕೆಳಗಡೆ ಬರೋದಿಲ್ಲ. ಅವಾಗ ಯಾಕಂದ್ರೆ ನೀವು ಗ್ರೇಡ್ ಒಳಗಿಲ್ಲ, ನೀವು ಮಾರ್ಕಸ್ ಹಾಕ್ತಾ ಇದೀರ ಅಂದ್ರೆ ಮಾರ್ಕಸ್ ಹಾಕೊಳ್ಳಿ, ಡೈರೆಕ್ಟ್ ಸೇವ್ ಅಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರು ಕೂಡ ಸಂಪೂರ್ಣವಾಗಿ ಬರುತ್ತೆ. ಯಾಕೆಂದ್ರೆ ಅದ್ರ ಮುಂದೆ ಒಂದು ಕೆಂಪು ಅಕ್ಷರ ಒಂದು ನೋಟಿಸ್ ಕೂಡ ಬರ್ತಾ ಇರತ್ತೆ, ಅದನ್ನು ಓದ್ಕೊಂಡು ಸೇವ್ ಅಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಓಕೆ, ಇದನ್ನು ಸ್ವಲ್ಪ ನಾನು ಕೆಳಗಡೆ ತಗೋತೇನೆ. ಓಕೆ, ಕೆಳಗಡೆ ತಗೋತಿದ್ದಾನೆ. ಇಲ್ಲಿಂದ ಒಂದು ಅಪ್ಲೈ ಫಾರ್ the division ಅಂತ ಕೇಳುತ್ತೆ. ಆ ಒಂದು ಡಿವಿಷನ್ ಅಂದ್ರೆ ಯಾವ ಒಂದು ಡಿವಿಷನ್ ಗೆ ನೀವು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಿ ಅದನ್ನು ಕೂಡ ಸಂಪೂರ್ಣವಾಗಿ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡು ಓಕೆ ಮಾಡಿದ ನಂತರ ಇಲ್ಲಿಂದ ಪ್ರಿಫರೆನ್ಸ್ ಅನ್ನು ಕೇಳುತ್ತೆ ನೋಡಿ. ಅಂದ್ರೆ ಮೊದಲಿಗೆ ಎಲ್ಲಿ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಿ ಅನ್ನುವಂಥದ್ದು ಕೂಡ ನಿಮ್ಗೆ ಕೇಳುತ್ತೆ. ಅವಾಗ ನೀವು ಇಲ್ಲಿ ಪ್ರಿಫರೆನ್ಸ್ ಕೊಡ್ಬೇಕಂದ್ರೆ ನಾನು ಮೊದಲನೇದಾಗಿ ಇಲ್ಲಿಗೆ ಹೋಗ್ಬೇಕಾಗಿದೆ. ಅಂದ್ರೆ ನನ್ಗೆ ಇಷ್ಟವಿರುವಂತ ಒಂದು ಪ್ಲೇಸ್, ಸಪೋಸ್ ಅದು ಸಿಗ್ಲಿಲ್ಲ ಅಂದ್ರೆ ಇದು ಸಿಗ್ಲಿ, ಇದು ಸಿಗ್ಲಿಲ್ಲ ಅಂದ್ರೆ ಇಲ್ಲೇರೆ ಸಿಗ್ಲಿ, ಇಲ್ಲೇರೆ ಸಿಗ್ಲಿಲ್ಲ ಅಂದ್ರೆ ಇಲ್ಲೇರೆ ಬರ್ಲಿ, ಇಲ್ಲೇರೆ ಬರ್ಲಿಲ್ಲ ಅಂದ್ರೆ ಇದೇ ಸಿಗ್ಲಿ ಅಂತೇಳಿ ಏನ್ ಆಸೆ ಇರ್ತಾವಲ್ಲ. ಅಂದ್ರೆ ಸಪೋಸ್ ನಮ್ಮ ನಿಯರೆಸ್ಟ್ ಇರುವಂತ ಊರುಗಳಪ್ಪ, ಇದು ಊರು ಸಿಕ್ಕರು ಓಕೆ, ಇದು ಸಿಗ್ಲಿಲ್ಲ ಅಂದ್ರೆ ಆ ಊರು ಸಿಗ್ಲಿ, ಆ ಊರು ಸಿಗ್ಲಿಲ್ಲ ಅಂದ್ರೆ ಆ ಊರು ಸಿಗ್ಲಿ, ಹಿಂಗೇನ್ ಇರ್ತಾವಲ್ಲ, ಹಂಗ ಒಂದು ಪ್ರಿಪ್ರೇಷನ್ ನೀವೇನ್ ಮಾಡ್ಬೇಕು, ಸಂಪೂರ್ಣವಾಗಿ ನಾನು ಏನ್ ಮಾಡ್ತೀನಿ ಸೀರಿಯಲ್ ವೈಸ್ ಹಾಕೊಂಡ್ಬಿಡ್ತೀನಿ. ಮೊದಲು ಕೆಲಸ ಬೇಕಾಗಿದೆ, ಎಲ್ಲಿ ಕಿರಿಕಿರಿ ಹೆಚ್ಚಿರಿ. ಓಕೆ, ಈ ರೀತಿಯಾಗಿ ನಾನು ಪ್ರಿಫರೆನ್ಸ್ ಅನ್ನ ಸಂಪೂರ್ಣವಾಗಿ ಹಾಕೋತೀನಿ, ನೀವು ಇಷ್ಟು ಹಾಕೋಬಹುದು. ಓಕೆ, ನಾನು ಈ ರೀತಿಯಾಗಿ ಏನ್ ಮಾಡ್ಕೋತಾ ಇದ್ದೀನಿ, ಸಂಪೂರ್ಣವಾಗಿ ಹಾಕೋತಾ ಇದ್ದೀನಿ. ಓಕೆ, ಇಲ್ಲಿಂದ 10 ಹಾಕೋತಾ ಇದ್ದೀನಿ, ಇದನ್ನ 11, ಈ ರೀತಿಯಾಗಿ 12, ನೀವು ಚೇಂಜಸ್ ಮಾಡ್ಕೋಬಹುದು, ನಿಮ್ಮ ಇಷ್ಟ. ಓಕೆ, ಹಾಕಿದ ನಂತರ ಇಲ್ಲಿಂದ download for the eligibles vacancy list ಕೂಡ ಇದ್ದಿರತ್ತೆ. ಅಂದ್ರೆ ಇಲ್ಲಿ ಎಲ್ಲೆಲ್ಲಿ ಪೋಸ್ಟ್ಗಳು ಖಾಲಿ ಇದಾವೆ ಅನ್ನೋದು ಕೂಡ ನೀವು ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ನೋಡಬಹುದು. ಓಕೆ, ಇಲ್ಲಿಂದ ಸೆಕೆಂಡ್ ಪೇಜ್ ಮೇಲೆ ಕ್ಲಿಕ್ ಮಾಡಿದಾಗಲೂ ಕೂಡ ನಿಮ್ಗೆ ಇನ್ನೂ ಕೂಡ ಬಹಳಷ್ಟು ಒಂದು ಪ್ರಿಫರೆನ್ಸ್ ಕೊಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಅಲ್ಲಿ ಕೂಡ ನೀವೇನ್ ಮಾಡ್ಬೋದು ಅಂದ್ರೆ ಯಾವ ಒಂದು ಊರಲ್ಲಿ ಯಾವ ಒಂದು ಪೋಸ್ಟ್ ಖಾಲಿ ಇದೆ ಅನ್ನೋದು ಕೂಡ ನೀವು ಸಂಪೂರ್ಣವಾಗಿ ನೋಡ್ಬೋದು. ಅದರ ಒಂದು ಪೇಮೆಂಟ್ ಕೂಡ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ ನಿಮ್ಗೆ, ಗೊತ್ತಾಗಿದೆಯಾ? ಅವಾಗ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನೋಡ್ಕೊಂಡು ಎಲ್ಲ ಕರೆಕ್ಟ್ ಆಗಿದೆ ಸರ್, ನಾನು ಈ ಪ್ರಿಫರೆನ್ಸ್ ಅಷ್ಟೇ ಸಾಕು ಅಂದ್ರೆ ಈ ಒಂದು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಕೆಳಗಡೆ ಸೇವ್ ಅಂಡ್ ಪ್ರೊಸೀಡ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೋಬೇಕು. ಓಕೆ, ನೋಡಬಹುದು ಸಂಪೂರ್ಣವಾಗಿ ಓಕೆ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ನೀವು ಸಲ್ಲಿಸಿರುವಂತಹ ಒಂದು ಅಪ್ಲಿಕೇಶನ್ ಸಂಪೂರ್ಣವಾಗಿ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಅದನ್ನು ಕೂಡ ಕಂಪ್ಲೀಟ್ ಆಗಿ ನೀವು ಸಮಾಧಾನತೆ ಸಂಪೂರ್ಣವಾಗಿ ನೋಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಇದನ್ನು ಕೂಡ ಸಂಪೂರ್ಣವಾಗಿ ಪ್ರಿಂಟ್ ಅನ್ನ ನಿಮ್ಮ ಒಂದು ಮೊಬೈಲ್ ಫೋನ್ ಅಲ್ಲೇ ನೀವು ಸೇವ್ ಮಾಡ್ಕೋಬಹುದು, ಅಥವಾ ಡೈರೆಕ್ಟ್ ಆಗಿ ಪ್ರಿಂಟ್ ಕೂಡ ನೀವು ಏನ್ ಮಾಡಬಹುದು ಅಂದ್ರೆ ತೆಗಿಲಿಕ್ಕೆ ಅವಕಾಶ ಇದ್ದಿರತ್ತೆ. ಈ ಒಂದು ಪೇಜ್ ಸ್ವಲ್ಪ ಕೆಳಗಡೆ ತಗೊಂಡು ನೀವು ಕಂಪ್ಲೀಟ್ ಆಗಿ ಅಪ್ಲಿಕೇಶನ್ ಸಲ್ಲಿಸಿರುವಂತಹ ಒಂದು ಡೀಟೇಲ್ಸ್ ಅನ್ನ ಸಂಪೂರ್ಣವಾಗಿ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಸಂಪೂರ್ಣವಾಗಿ ನಾವು ಇವತ್ತು ಪೋಸ್ಟ್ ಆಫೀಸ್ ಅಲ್ಲಿ ಕರೆದಿರುವಂತಹ ಸುಮಾರು 20,000 ಮೇಲ್ಪಟ್ಟ ಹುದ್ದೆಗಳಿಗೆ ನಾವೇನ್ ಮಾಡಿದೀವಿ, ಆನ್ಲೈನ್ ಮುಖಾಂತರ ಇವತ್ತು ಅರ್ಜಿಯನ್ನು ಸಲ್ಲಿಸುವಂತಹ ಕಂಪ್ಲೀಟ್ ಆಗಿರುವಂತಹ ಒಂದು ವಿಧಾನವನ್ನ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋ ಏನಾದ್ರೂ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ. ಯಾಕಂದ್ರೆ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸುವಂತಹ ವಿಧಾನ ಬಹಳಷ್ಟು ಜನ ಹೇಳಲ್ಲ.
ಯಾಕಂದ್ರೆ ಆನ್ಲೈನ್ ಸೆಂಟರ್ಗಳು ಇದ್ದಿರ್ತಾವ, ಅಲ್ಲಿ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು, ಅಲ್ಲಿ ನೂರಾರು ರೂಪಾಯಿ ಖರ್ಚು ಮಾಡ್ಬೇಕು, ಬೇರೆ ಊರಿಗೆ ಹೋಗ್ಬೇಕು. ಇಂಥ ಚಲೋ ಚಲೋ ವಿಡಿಯೋಸ್ಗಳು ಆನ್ಲೈನ್ ಒಳಗೆ ಮಾಡಿ ಅಪ್ಲೋಡ್ ಮಾಡ್ತಿರ್ತೀನಿ, ನೋಡಿ ನೀವು ಕಲೀರಿ. ಮುಂದಿನ ದಿನದ ಒಳಗ ಯಾವ ನೌಕರಿ ಸಿಗ್ಲಿಲ್ಲ ಅಂದ್ರೆ ಒಂದು ಕಂಪ್ಯೂಟರ್ ಸೆಂಟರ್ ಅಥವಾ ಒಂದು ಆನ್ಲೈನ್ ಸೆಂಟರ್ ಓಪನ್ ಮಾಡ್ಕೊಂಡು ಕೆಲಸ ಮಾಡಕತ್ರ ಯಾರಾದ್ರೂ ಹೆಣ್ಣು ಕೊಡ್ತಾರ, ಮದುವೆ ಮಾಡ್ಕೊಳಕ್ ಅವಕಾಶ ಇರ್ತದ. ಸುಮ್ನೆ ಡಿಗ್ರಿ ಮುಗ್ಸಿನಿ, ಡಬಲ್ ಡಿಗ್ರಿ ಮುಗ್ಸಿನಿ ಅಂದ್ರೆ ವ್ಯಾಲ್ಯೂ ಈಗಿನ ಕಾಲದೊಳಗ ಟ್ಯಾಲೆಂಟಿಗೆ ವ್ಯಾಲ್ಯೂ ಅದ, ಗೊತ್ತಾಗ್ತದ ಹೌದಿಲ್ಲ? ಹಂಗಾಗಿ ಚಲೋ ಚಲೋ ವಿಡಿಯೋ ಬರ್ತಾವ, ಅವು ಇವು ನೋಡೋಕ್ಕಿಂತ ಇಂಥ ವಿಡಿಯೋ ನೋಡ್ರಿ. ಓಕೆ, ಈ ಒಂದು ಪೇಜ್ ಸ್ವಲ್ಪ ಕೆಳಗಡೆ ತಗೊಳ್ಳಿ. ಓಕೆ, ಸಂಪೂರ್ಣವಾಗಿ ನಾವು ಅರ್ಜಿ ಸಲ್ಲಿಸಿರುವಂತದ್ದು ಕೂಡ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಡೈರೆಕ್ಟ್ ಆಗಿ ನೀವು ಪ್ರಿಂಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಸಂಪೂರ್ಣವಾಗಿ ಈ ಒಂದು ಅರ್ಜಿ ಸಲ್ಲಿಸಿರುವಂತಹ ಒಂದು ಮಾಹಿತಿ, ಒಂದು ಅಕ್ನಾಲಜ್ಮೆಂಟ್ ರೆಸಿಪ್ಟ್ ಕೂಡ ನೀವು ಏನ್ ಮಾಡಬಹುದು, ಪ್ರಿಂಟ್ ಅನ್ನ ಸಂಪೂರ್ಣವಾಗಿ ಪಡೆದುಕೊಂಡು ನಿಮ್ಮ ಹತ್ರ ಜೋಪಾನವಾಗಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಬರುವಂತ ಮಾಹಿತಿ ಮತ್ತೆ ಅಪ್ಡೇಟ್ ಗಳನ್ನ ನೀವು ಸಂಪೂರ್ಣವಾಗಿ ಪಡಿತಾ ಇರಬಹುದು. ಓಕೆ, ದಯವಿಟ್ಟು ಹೆಂಗಿದ್ರಪ್ಪ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದೀನಿ. ಯಾವ ರೀತಿಯಾಗಿ ಆನ್ಲೈನ್ ಒಳಗೆ ಅರ್ಜಿಯನ್ನ ಸಲ್ಲಿಸಬೇಕು ಇವತ್ತು BPM ಮತ್ತೆ GDS post ಗಳಿಗೆ ಅನ್ನೋದನ್ನ ಸಂಪೂರ್ಣವಾಗಿ 20,000 ಚಿಲ್ಲರ್ ಹುದ್ದೆಗಳಿಗೆ ಇವತ್ತು ನೇರ ನೇಮಕಾತಿಯನ್ನ ಮಾಡ್ಕೋತಾ ಇದಾರೆ. ಯಾಕಂದ್ರೆ ಕಾಂಪಿಟೇಟಿವ್ ಜಗತ್ತಲ್ಲಿ ನಾವು ಕಾಂಪಿಟೇಷನ್ ಮಾಡ್ಲೇಬೇಕಾಗತ್ತೆ. ಸುಮ್ನೆ ನಾವು ಸಿಕ್ಕಾಪಟ್ಟೆ ಡಿಗ್ರಿ ಕಲ್ತೀವಿ ಅಂತೇಳಿ ವೇಸ್ಟ್ ಆಫ್ ಟೈಮ್ ಅಲ್ಲಿ ಮಾಡೋದು ಬೇಕಾಗಿಲ್ಲ. ಪ್ರಯತ್ನ ಮಾಡಿ, 55 ವರ್ಷದವರೆಗೆ ಅವಕಾಶ ಇದ್ದಿರತ್ತೆ, ಎಲ್ಲರೂ ಕೂಡ ಪ್ರಯತ್ನ ಮಾಡಿ. ಯಾರ ಹಣೆ ಬರದಲ್ಲಿ ಯಾರಿಗೆ ಏನ್ ಬರ್ದಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ, ಬಟ್ ಏನಿದೆ ಅದನ್ನೇ ಮಾತ್ರ ಸಿಗ್ತಾ ಇರತ್ತೆ, ಅದನ್ನೇ ಅಷ್ಟೇ ಖುಷಿಯಾಗಿ ಇರೋಣ. ಓಕೆನಾ? ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.